ಹಾಯ್ ಫ್ರೆಂಡ್ಸ್, ಎಲ್ಲರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸ್ವಾಗತ. ನೋಡಿರಿ, ನಾವು ಇವತ್ತು ನಾಗರ ಪಂಚಮಿ ಹಬ್ಬ ಇವತ್ತು ಏನು ಆಚರಿಸ್ತೀವಿ ಅನ್ನೋದು ತೋರಿಸ್ತೀನಿ ರೀ ನಿಮ್ಗೆ. ನಾನು ನಸುಕಿನಾಗೆ ಜಲ್ದಿ ಎದ್ದು ಕಸ ಪರ್ಸಿ ಗ್ಯಾಸ್ ಕಟ್ಟೆ ಒರೆಸ್ಕೊಂಡು, ಬಾಂಡೆ ತಿಕ್ಕೊಂಡು, ಒಲೆ ಅದು ಪೂಜೆ ಮಾಡಿಕೊಂಡು, ಚಹಾ ಮಾಡ್ಕೊಂಡು ಕುಡಿದ್ರೆ ಅಂತೇಳಿ ಜಳಕ ಆದ ನಂತರ ಚಹಾ ಮಾಡ್ಕೊಂಡು ಕುಡಿಯತ್ತೇನೆ ರೀ. ಚಹಾ ಕುಡಿದ ನಂತರನೇ ಕೆಲಸ ಪಟ ಪಟ ಮುಂದೆ ಸಾಗ್ತದೆ ರೀ. ಇವತ್ತಿಂದ ಹಬ್ಬದ ಏನು ವಿಶೇಷ ಏನೋ ತೋರಿಸ್ತೀನಿ ರೀ. ನಾನು ಬ್ಯಾಳಿಗೆ ಇಡಾಕತ್ತೀನಿ, ಬ್ಯಾಳೆ ಕುದಿಸ್ಕೊಂಡ್ರತ್ತೇಳಿ. ನೋಡಿರಿ, ಎಷ್ಟು ಅದಕ್ಕೆ ಒಂದು ಗ್ಲಾಸ್ 2 ಗ್ಲಾಸ್ ನೀರು ಹಾಕ್ತೀನಿ. ನಾನು ಎಷ್ಟು ಬೇಕು ಅಷ್ಟು ನಮ್ಗೆ ಮನೆಗೆ ಎಷ್ಟತ್ತು ಅಷ್ಟು ಬ್ಯಾಳೆ ಹಾಕ್ಕೋತೀನಿ. ಒಂದು ಬಟ್ಲ ಬ್ಯಾಳೆ ಹಾಕ್ಕೊಂಡೀನಿ, ಒಂದು ಚರಗಿನ ಮ್ಯಾಲೆ ಒಂದಿಷ್ಟು ನೀರು ಹಾಕ್ಕೊಂಡೀನಿ. ನೀರು ಹೊಯ್ದಾಡೋಣ ನಾ ಬ್ಯಾಳೆ ಹಾಕ್ಕೊಂಡೀನಿ ರೀ. ಈಚೆ ಕಡೆ ಏನದ ನವಣೆ ಬಾನ ರೀ ಹಬ್ಬ ಅಂಥೇಳಿ ವಿಶೇಷ ಅಂದ್ರೆ ನಾಗಪ್ಪಗೆ ನವಣೆ ಬಾನ ವಿಶೇಷ ರೀ. ನಾನು ನವಣೆ ಬಾನ ಅಂಥೇಳಿ ಈಚೆ ಕಡೆ ಇಟ್ಟೀನಿ ನಾನು. ಅದೇನದ ನೀರು ಕಡಿಮೆ ಐತಂತೇಳಿ ನಾವು ಕಾಸಿ ಅದಕ್ಕೆ ಹಾಕ್ಕೊಂಡು ಇದಕ್ಕೆ ಮತ್ತೆ ಹಾಕಿಟ್ಲಾಕತ್ತೀನಿ ರೀ ನಾ. ನೋಡಿರಿ, ಇದು ನವಣೆ ಅಕ್ಕಿ ಅಂತಾರೆ ರೀ ಇವು. ಈಗ ಯಾರು ಜಾಸ್ತಿ ನವಣೆ ಅಕ್ಕಿ ಉಣಂಗಿಲ್ಲ ರೀ. ಅವಾಗೆಲ್ಲ ನವಣೆ ಬೆಳೀತಿದ್ರು ಹೊಲಗಳ್ದಾಗ, ನವಣೆ ಅಕ್ಕಿ ಉಣ್ತಿದ್ರು ರೀ. ನಾವು ತಟ್ಟಿ ಬ್ಯಾಳಿಗಿಟ್ಟು ತಟ್ಟೆನದ ನವಣೆ ಬಾನ ಮಾಡಾಕತ್ತೀನಿ. ಏನಂದ್ರೆ ನಾಗಪ್ಪಗೆ ನವಣೆ ಬಾನ ವಿಶೇಷ ರೀ. ಕುದ್ಸಿದ ಕಡಬ, ನವಣೆ ಬಾನ. ಹಬ್ಬ ಹರಿದಿಗಳು ಬಂದ್ರೆ ಫುಲ್ ಕೆಲಸನೇ ಕೆಲಸ ರೀ. ನಾವು ಮಕ್ಳದ್ರಾಗ ಎಲ್ಲ ಏನಾರು ಒಂದು ಕೆಲಸ ನೋಡಿರಿ ಹೆಂಗೆ ಬರ್ತಾರೆ ಅನ್ನೋದ್ರಾಗೆ ಬಂದೇ ಬಿಟ್ರು ನೋಡಿರಿ ಮಕ್ಕಳು. ಹಾಗೆ ಬಂದು ಬಂದು ಮಮ್ಮಿ ಏನು ಮಾಡಾತ್ತಿ ಅಂತ ಬಂದು ಹೋಗ್ತಾರೆ ರೀ. ನಾನು ಎಲ್ಲ ಕಡೆ ಅನ್ನಕ್ಕೆ ಇಟ್ಕೊಂಡು ಈ ಕಡೆ ಹಿಟ್ಟು ನಾದ್ಕೊಂಡ್ರತ್ತೇಳಿ ಹಾಗೆ ಹಿಟ್ಟು ನಾದಲಕತ್ತೀನಿ ರೀ. ಬ್ಯಾಳೆ ಕುದ್ದಿತ್ತು ತೆಗೆಸ್ಕೊಂಡು ಮತ್ತು ಅನ್ನಕ್ಕೆ ವೈಟ್ ಅಕ್ಕಿದು ಅನ್ನಕ್ಕೆ ಇಟ್ಟಿರ್ತೈತೆ ಇಡಾಕತ್ತೀನಿ ರೀ. ಇಲ್ಲಿ ಬ್ಯಾಳೆ ಕುದಿಸ್ಕೊಂಡಿದ್ದು ಒಂದು ಬೊಗಣಿಗೆ ತಗೊಂಡೀನಿ ನಾನು. ಅಕ್ಕಿ ತೊಳೆದು ಹಾಕೋತೀನಿ ನೋಡಿರಿ ಇವು. ಅವತ್ತು ವೈಟ್ ರೈಸ್ನು ಮಾಡೋದು ರೀ, ನವಣೆ ಬಾನಾನು ಮಾಡೋದು, ಕುದ್ಸಿದ ಕಡ್ಬ ನೋಡಿರಿ. ಇದು ನವಣೆ ಬಾನಾನು ಕುದೀತೈತಿ, ಇಳಿವೀನಿ ನಾನು. ಇದೇನದ ಬ್ಯಾಳೆ ಕುದಿಸಿಟ್ಕೊಂಡಿದ್ದು ಎಲ್ಲ ನೀರು ಬಸ್ದು ತೆಗೆದು ಬೆಲ್ಲ ಜಜ್ಜಿ ಹಾಕ್ತೀನಿ ರೀ ನಾನು. ಬೆಲ್ಲ ಅಂದ್ರೆ ನಾನು ಅಕ್ಕಿ ಬಟ್ಲ, ಒಂದು ಬಟ್ಲ ಅಕ್ಕಿ ತೊಗೊಂಡು ಒಂದು ಬಟ್ಲ ಬ್ಯಾಳೆ ತೊಗೊಂಡಿದ್ದೆ, ಸಾರಿ, ಒಂದು ಬಟ್ಲ ಬ್ಯಾಳೆ ತೊಗೊಂಡಿದ್ದೆ, ಒಂದು ಬಟ್ಲ ಬೆಲ್ಲ ಹಾಕೀನಿ. ಅದು ಚಂದ ಕುದಿಸ್ಕೊಂಡು ಒಟ್ಟು ನೀರಿನ ಅಂಶ ಏನಂತದ್ದು ಕುದಿಸ್ಕೊಂಡು ನಾನು ಮಿಕ್ಸರ್ಗೆ ಹಾಕ್ಕೊಂಡಿರ್ತೈತೇಳಿ ಈಗ ಇಟ್ಟಿನಿ ನೋಡಿರಿ. ಮಿಕ್ಸರ್ಗೆ ಹಾಕ್ಕೊಂಡು ಹೂರಣ ರೆಡಿ ಮಾಡಿ ಇಟ್ಕೊಂಡೀನಿ.
ಹೂರ್ಣ ರೆಡಿ ಆದ ನಂತರ ನಾನು ನೋಡಿರಿ ಹೂರ್ಣ ಎಲ್ಲ ಸಣ್ಣಗೆ ಮಿಕ್ಸರ್ಗೆ ಹಾಕ್ಕೊಂಡೀನಿ ಒಟ್ಟು. ನಾ ಆ ಕಡೆ ಹಾಗೆ ಹಿಟ್ಟು ನಾದಿಟ್ಟಿದ್ದೇನೆ ರೀ. ಇದೆಲ್ಲ ಮಿಕ್ಸ್ ಮಾಡಿ ಕಡೆ ಕಡೆಗೆಲ್ಲ ಮಿಕ್ಸರ್ಗೆ ಹಾಕ್ಕೊಂಡಿದ್ದೆವು, ಬೇರೆ ಬೇರೆ ಆಗುತ್ತೆ ಹೇಳಿ ಎಲ್ಲ ಚೆಂದಾಗಿ ಮೆತ್ತಗೆ ಮಾಡ್ಕೊಳ್ಳೋದ್ರಿ ಇದು. ಮಾಡ್ಕೊಂಡಿದ ನಂತರ ನಾನು ಕಡುಬು ಮಾಡ್ಕೊಳಕ್ಕೆ ಅನ್ನೋದು ಸ್ವಲ್ಪ ಸ್ವಲ್ಪ ಸಣ್ಣ ಉಳ್ಳಿ ಮಾಡ್ಕೊಂಡೇನಿ ರೀ ನಾನು. ಅಂದ್ರೆ ಹೋಳ್ಗೆ ನಾಗಪ್ಪಗೆ ಹೋಳ್ಗೆ ನಡೆಯಂಗಿಲ್ಲ ರೀ, ಕುದ್ಸಿದ ಕಡುಬು ಅಂಥೇಳಿ ಮಾಡ್ತಾರೆ. ನಾನು ಚಾಣಿ ಇಟ್ಟು ಮಾಡ್ತೇನೆ ರೀ. ಎಲ್ಲ ಹಳ್ಳ್ಯಾಗ ಕಬ್ಬಿನ ರವದಿ, ಜೋಳದ ರವದಿ ಇರ್ತೈತಿ, ಮಾಡ್ತಾರೆ. ನಮ್ಮ ಕಡೆ ಏನದ, ನಾವು ಸಿಟ್ಯಾಗ ಇದೇ ಚಾಣಿ, ನುಚ್ಚಿನ ಚಾಣಿ ಅಂಥೇಳಿ ಅದನ್ನು ಇಟ್ಟು ನೋಡಿರಿ. ಇವು ನಾನು ಹೂರಣ ತುಂಬಿದ ಕಡುಬು ಮಾಡ್ಕೊಂಡೀನಿ. ಮಾಡ್ಕೊಂಡಿದ್ದು ಇವೆಲ್ಲ ಕುದಿಲಾಕ ಇಡ್ತೇನೆ ರೀ ನಾನು. ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು 10-12 ಕಡುಬು ಮಾಡ್ಕೊಂಡೀನಿ ರೀ ನಾನು. ಎರಡು ಎಡೆ ಮಾಡೋಕೆ ಐದು ಐದು ಅಂಥೇಳಿ ಇವು ಕುದಿಲಾಕ ಇಡ್ತೀನಿ ರೀ ನಾನು. ಈ ಕಡೆ ಅನ್ನ ಕುದ್ದದೇನು ಅಂತೇಳಿ ನೋಡಿಕೊಂಡು ಇಟ್ಟು ನವಣೆ ಬನ್ನ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡು ನಾನು ನಾಗಪ್ಪಗೆ ಬತ್ತಿ ಮಾಡ್ಕೋಬೇಕಂತೇಳಿ ಈಗ ನೋಡಿರಿ ನೆನೆಗಡ್ಲೆ ಇದು ದಾರ ಮಾಡ್ಕೊಂಡೀನಿ ರೀ ನಾನು. ಅರಿಶಿನ ಕುಂಕುಮ ಹಾಕಿಟ್ಟಿದ್ದು ದಾರ ಮಾಡ್ಕೊಂಡೀನಿ. ಈಗೇನದ ನಾಗಪ್ಪಗೆ ಒಂದು ಬತ್ತಿ ಹಾರ ಮಾಡೋದ್ರಿ. ಈಗ ನೀರು, ಅರಿಶಿನ, ಕುಂಕುಮ ಹಚ್ಚಿದ್ದು ಹಚ್ಚಿ ಇಷ್ಟ ನೋಡಿರಿ ನಾನು ಇಲ್ಲಿ ಮಾಡತ್ತೀನಲ್ಲ, ಇದೇ ಥರ ಒಂದು ಹಾರ ಮಾಡ್ದೇನೆ ರೀ ನಾನು. ಕೆಲವರು ಎರಡು ಮಾಡ್ಯಾರ, ನಾನು ಒಂದೇ ಮಾಡಿಬಿಟ್ಟಿದ್ದೇನೆ ರೀ ನಾನು. ಕೆಲವರು ಜೋಡಿ ಮ್ಯಾಗ ಅಂತೇಳಿ ಎರಡು ಮಾಡಿದ್ರು ರೀ, ನಾ ಒಂದೇ ಮಾಡಿದ್ದೆ. ಅದಿಷ್ಟು ರೆಡಿ ಮಾಡ್ಕೊಂಡಿದ್ದ ನಂತರ ಎಲ್ಲ ರೆಡಿ ಮಾಡಿಟ್ಟಿದ್ದೇನೆ ರೀ. ಕಡುಬುನು ಕುದೀತದೆ ಅಂತೇಳಿ ಪೂಜೆ ಮಾಡ್ಕೊಂಡ್ರೆ ಅಂತೇಳಿ ನಾ ಪೂಜೆ ಮಾಡ್ಕೊಂಡಿಲ್ಲಕತ್ತೀನಿ ಇಲ್ಲಿ. ನನಗೆ ಸ್ಟ್ಯಾಂಡ್ ಇಲ್ಲಿದ್ದಿಲ್ಲ ರೀ, ಗಾವಾಗಿದ್ದಿಲ್ಲ, ಸುಮ್ಮನೆ ಸ್ವಲ್ಪ ಖಾನ್ಯಾಗ ಇಟ್ಟಿದ್ದೇನೆ ರೀ ನಾನು. ಹಾಗೆ ಇಟ್ಟು ಪೂಜೆ ಮಾಡ್ಕೊಂಡೇನಿ ರೀ ನಾನು. ಎಲ್ಲ ಕೆಲಸ ನಮ್ಮ ಮೇಲೆ ಜವಾಬ್ದಾರಿ ಇರೋದ್ರಿಂದ ಒಟ್ಟು ಕೆಲಸ ಮಾಡೋದ್ರಾಗ ನಮಗೆ ಕೆಲಸ ಅದ ರೀ ಒಟ್ಟು. ಎಲ್ಲ ಮಕ್ಳಿಗೆ ಶಾಲಿಗೆ ಕಳ್ಸೋದು, ನಮ್ಮ ಮನೆಯವ್ರು ಆಫೀಸ್ಗೆ ಹೋಗ್ತಾರೆ. ಅವ್ರು ಹೋದ ನಂತರ ಎಲ್ಲ ನಾನೇ ಕೆಲಸ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ ರೀ. ಹಾಗೆ ಒಂದೊಂದು ಕೆಲಸ ಯಾವುದು ಇದಾಗುತ್ತೆ ಅಂತೇಳಿ ಹಂಗೆ ಒಂದೊಂದು ಮಾಡೋದು. ಪೂಜೆ ಅದು ಮಾಡ್ಕೊಂಡೇನ್ರಿ ನಾನು. ಇಲ್ಲಿ ದೀಪ ಹಚ್ಚಿಟ್ಟೀನಿ ರೀ. ದೀಪ ಹಚ್ಚಿಟ್ಟಿಂದ ಈ ಬತ್ತಿ ಕುಂಕುಮ ಹಚ್ಚಲಾಗತ್ತೀನಿ ನಾನು. ಈ ಬತ್ತಿ ಕುಂಕುಮ ಹಚ್ಕೊಂಡಿದ್ದ ನಂತರ ಪೂಜೆ ಮಾಡ್ಬೇಕ್ರಿ. ಎಲ್ಲ ಕೆಲಸನಾಗೆ ದೇವ್ರ ನೈವೇದ್ಯನೂ ಮಾಡೋದಾಗ್ತದ. ಹಾಗಾಗಿ ಪೂಜೆನೂ ಆಗೇಬೇಕು ಜಲ್ದಿ. ಹಬ್ಬ ಹರಿದಿನಗಳಂದರೆ ಫಸ್ಟ್ ಎಲ್ಲ ಮನೆದೆಲ್ಲ ಕ್ಲೀನ್ ಆಗಿಂದ ಮನೆ ದೇವ್ರ ಪೂಜೆ ಮಾಡ್ಬೇಕು. ಆಗಿದ ನಂತರ ಅಡ್ಗೆದೆಲ್ಲ ಮಾಡಿಕೊಂಡು ರೆಡಿ ಮಾಡಬೇಕು. ಹಿಂಗೆಲ್ಲ ಕೆಲಸ ನಮ್ಮ ಮ್ಯಾಗ ಇರೋದ್ರಿಂದ ನೋಡಿರಿ, ಎಲ್ಲ ನಾನು ಇವತ್ತು ಹಬ್ಬ ವಿಶೇಷ ಅಂಥೇಳಿ ಎಲ್ಲ ರಂಗೋಲಿ ಅದು ಬಿಟ್ಕೊಂಡು ದಿನ ಸ್ವಲ್ಪ ಸ್ವಲ್ಪ ಹಾಕಿಬಿಡ್ತಿದ್ದೇನೆ ರೀ. ಇವತ್ತು ಚಂದ ಹಬ್ಬ ಇರ್ಬೇಕು, ಚಂದ ಇರ್ಬೇಕು ಅಂಥೇಳಿ ಹಾಕ್ಲಕತ್ತೀನಿ ನೋಡಿರಿ. ನಾವು ಯೂಟ್ಯೂಬ್ ಚಾನಲ್ ಚಾಲೂ ಮಾಡೀವಿ ನೋಡಿರಿ. ಇಷ್ಟು ಎಲ್ಲ ವಿಡಿಯೋ ಮಾಡೀವಿ. ಎಲ್ಲ ನಮ್ಗೆ ಕರ್ನಾಟಕ ಜನತೆದೆಲ್ಲ ಸಪೋರ್ಟ್ ಇರಬೇಕು. ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ. ಏನೇ ತಪ್ಪಿದ್ದರೂ ಹೇಳ್ರಿ. ನಿಮ್ಮ ಆಶೀರ್ವಾದ ಇರ್ಬೇಕು ನಮ್ಮ ಮ್ಯಾಲೆ. ನಾವು ಮಕ್ಳ ಜೋಡಿ ಇದೊಂದು ಕೆಲಸ ಇರಲಿ ಅಂತೇಳಿ ಮಾಡಾಕತ್ತೇವಿ, ಕಷ್ಟಪಟ್ಟು ಮಾಡ್ಲಕತ್ತೇವಿ. ನಾವು ಕಲ್ತಿಲ್ಲ, ಹಂಗಾಗಿ ನಮ್ಮ ಮಗಳ ಕೈಲಿ ಎಡಿಟ್ ಮಾಡಿಸಿ ಹಾಕ್ಲಕತ್ತೇವೆ ರೀ. ನೋಡಿರಿ, ಕಡುಬು ಕುದ್ದಿದ್ದು, ನಾನು ಕಡುಬು ಕುದ್ದಿದ್ದ ತೆಗೆದು ನವಣೆ ಬಾನ, ವೈಟ್ ರೈಸ, ಒಂದಿಟ್ಟು ಬೆಲ್ಲ, ಒಂದು ಹಳ ಬೆಲ್ಲ ಮಾಡಿ ಅದಿಟ್ಟು ನೈವೇದ್ಯ ರೆಡಿ ಮಾಡಿ ಜಗಲಿ ಮ್ಯಾಗ ಇಟ್ಕೊಂಡನ್ರಿ. ಜಗಲಿ ಮ್ಯಾಗ ಇಟ್ಕೊಂಡು ಅದಿಟ್ಟು ನೈವೇದ್ಯ ಹಿಡಿದು ದೇವ್ರದ್ದು, ಮನೆ ದೇವ್ರದ್ದು ಮೊದ್ಲು ಮುಗಿಸ್ಕೊಂಡನ್ರಿ ನಾನು. ಏನಾದರೂ ದೇವ್ರಿಗೆ, ಮನೆ ದೇವ್ರಿಗೆ ನೆನಪು ಆರಬಾರ್ದಲ್ರಿ. ಫಸ್ಟ ನೈವೇದ್ಯ ದೇವರಿಗೆಲ್ಲ ಮುಗಿಸ್ಕೊಂಡು ಇವಾಗಿನ ವಿಡಿಯೋ ನಾನು ಹಾಕ್ಲಾಕತ್ತಿದ್ದು ಹಬ್ಬದಿಂದ ವಿಡಿಯೋ ರೀ. ನನಗೆ ನಡ್ಬರ್ಕ ಹಾಕೋದಾಗಲಿಲ್ಲ, ಆ ಕಡೆ ಈ ಕಡೆ ಹೋಗೋದ್ರದಿಂದ. ನೋಡಿರಿ, ಭಂಡಾರ, ಕುಂಕುಮ. ಈಗ ದೇವ್ರಿಗೆ ಒಯ್ಯೋದು ವಿಶೇಷ ಏನಂದ್ರೆ ಭಂಡಾರ, ಕುಂಕುಮ, ಊದ್ಬತ್ತಿ, ಟೆಂಗ, ಒಂದು ಚರಿಗೆ ನೀರು. ಅದು ಊದ್ಬತ್ತಿ ನೋಡ್ರಿ ಹೆಂಗೆ ಸಿಗ್ಬಿತ್ತು, ಅಲ್ಲಿ ತಗೊಳಕ್ಕೆ ಬರಲಾಗೈತೆ. ಹಂಗೆ ಇಡಾಕತ್ತೀನಿ ಮತ್ತು ಕಾನಾಗೆ ಹೋಗ್ಲಕತ್ತೈತಿ. ಹನುಮಾನ್ ದೇವ್ರ, ಲಕ್ಷ್ಮಿಗೆ ಹೋಗ್ತೀನಿ ರೀ ನಾನು. ಇದು ತುಪ್ಪದ ಬಾಟಲ್ ರೀ. ಏನೇನು ಬೇಕಾಗ್ತದೆ ಅಂತೇಳಿ ಅದ್ರಾಗ ಒಂದು ದಿವಸ ಬಾಸ್ಕೆಟ್ನಾಗ ಇಟ್ಕೊಂಡಿದ್ದೇನೆ ರೀ. ಹಾಲು ಎರ್ಲಕ್ಕ ಕೊಬ್ಬರಿ, ಉಡಿ ತುಂಬಲಕ್ಕ ಎಲೆ, ನೆಲಗಡ್ಲೆ. ಇದು ಅರಿಶಿನ ಕುಂಕುಮ ಹಚ್ಚಿದ್ದು ದಾರ ರೀ, ಹಂಗನೂಲತ ದಾರ ಅಂತಾರೆ. ಇದು ದೇವ್ರಿಗೆ ಹಾಕ್ಲಕ್ಕ ಬತ್ತಿ ಹಾರ ರೀ. ಇಷ್ಟು ತೊಗೊಂಡಿದ್ದೆ ನಾನು. ಇದು ಕುಂಕುಮ, ಇದು ಭಂಡಾರ. ನಾನು ನೋಡಿರಿ ಕುದಿಸಿದ ಕಡಬ ದೇವ್ರಿಗಿನೇ ನೈವೇದ್ಯ ಮಾಡ್ಕೊಂಡೆ ನಾನು. ಇಲ್ಲಿ ನಾಗಪ್ಪಗೆ, ಲಕ್ಷ್ಮಿಗೆ ಎರಡು ಮಾಡ್ಕೊಂಡೇನಿ ರೀ. ಅಲ್ಲಿ ಒಂದು ಹನುಮಾನ್ ದೇವ್ರಿಗೆ ಬನ್ನಿ ಲಕ್ಷ್ಮಿ ಅಂತ ಅದಾಳ್ರಿ. ಅಲ್ಲೊಂದು ನಾಲ್ಕು ದೇವ್ರದ್ದು ಇರಲಿ ಅಂತೇಳಿ ನಾನಿದು ಸಂಜೆ ಮಡಿ ಮಾಡಿಟ್ಟಿದ್ದು ನಾಗಪ್ಪನ ಅಲ್ಲೇ ದೇವ್ರ ಮುಂದೆ ಇಟ್ಟು ಬಂದ್ರೆ ಅಂತೇಳಿ ಅದೊಂದು ತೊಗೊಂಡಿದ್ದೆ. ಇಷ್ಟೆಲ್ಲ ನೈವೇದ್ಯದ್ದು ಮಾಡಿಕೊಂಡು ನಮ್ಮ ಮಕ್ಕಳೂ ರೆಡಿ ಆಗ್ಲಕತ್ತಿದ್ರು ರೀ ಅವರು.
ಈಗ ರೀ ನೋಡ್ರಿ, ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ. ಹೆಂಗೆ ಎಲ್ಲ ಹಿಡ್ಕೊಳಕ್ಕೆ ಗಾವಿ ಆಗಲಾಗಿತ್ರದು. ಇಟ್ಕೊಂಡು ಮತ್ತೊಂದು ತಾಟ್ ತೊಗೊಂಡು ಅದ್ರಾಗ ಇಟ್ಕೊಂಡೆ. ನೋಡಿರಿ, ನಮ್ಮ ಮಗಳನ್ನೂ ಆಲ್ರೆಡಿ ರೆಡಿ ಆಗ್ಯಾಳ ಆಕಿನೂ. ಮಮ್ಮಿ ಎಟತನ ಮಾಡ್ತೀವಿ, ಹೋಗುನ್ ಬಾ ಮಮ್ಮಿ ಜಲ್ದಿ, ಎಲ್ಲರೂ ಹೋಗ್ಲಕತ್ತಾರ ಅಂತೇಳಿ ಅಂದಳ್ರಿ. ಆಕೆಗೆ ಎಲ್ಲ ಬಾಸ್ಕೆಟ್ದಾಗ ಇಟ್ಟು ಕೊಟ್ಟನ್ರಿ. ಒಂದು ಕವರ್ನಾಗ ಚುರುಮುರಿ, ಶೇಂಗಾ ಕಾಳು, ಪಳಾರ ಅಂತೇಳಿ ಅದೊಂದು ಇಟ್ಟು ಕೊಟ್ಟಿದ್ದೇನೆ ರೀ ಆಕೆಗೆ. ಈಗ ಬರ್ರಿ ಲಕ್ಷ್ಮೀ ಗುಡಿಗೆ ಹೋಗಿ ಬರೋಣಂತ. ನೋಡಿರಿ ನಮ್ಮ ಮಕ್ಳು ಹೆಂಗೆ ಹೊಂಟಾರ. ಇವತ್ತು ಹಬ್ಬ ಅದ, ಸೂಟಿ ಅದ ಅವ್ರದ್ದು, ಹಬ್ಬ ಜೋರಾಯ್ತು ರೀ ಅವ್ರದ್ದು. ನೋಡ್ರಿ, ನಾವು ಈಗ ಲಕ್ಷ್ಮೀ ಗುಡಿಗೆ ಹಾಲು ಎರ್ಲಿಕ್ಕೆ ಹೊಂಟೀವಿ. ಲಕ್ಷ್ಮೀ ಗುಡಿ ಬಲ್ಯಕ್ಕೆ ನಾಗಪ್ಪನ ಮೂರ್ತಿ ಇಟ್ಟಿರ್ತಾರೆ. ಹಿಂಗಾಗಿ ನೋಡ್ರಿ, ನಮ್ಮದು ಹಬ್ಬ ಇಲ್ಲಿ ನಡೆದೈತಿ. ಎಲ್ಲ ಮಂದಿ ಬಂದಾರ ಈಗ. ನೋಡ್ರಿ, ಎಲ್ಲ ವೇಸ್ಟ್, ಎಷ್ಟು ಅನ್ನ ವೇಸ್ಟ್ ಅಂದ್ರೆ ಕೆಲವೊಬ್ಬರಿಗೆ ಊಟ ಇರ್ಲಾರೆ ಕೂತಿರ್ತಾರೆ ರೀ. ಗುಡ್ಯಾಗ ಪೂಜಾರಿಗಳು ಇರ್ತಾರಂದ್ರೂ ಅವ್ರೇನು ಕೇರೆ ಮಾಡಂಗಿಲ್ಲ ರೀ. ನೋಡ್ರಿ, ಎಲ್ಲರೂ ಭಕ್ತರು ಏನು ಮಾಡ್ಯಾರ, ಹಾಲು ಎರ್ದು ಒಟ್ಟು ನಾಗಪ್ಪ ಏನು ಉಣ್ತಾನ ಅನ್ನೋರಂಗೆ ಎಲ್ಲ ವೇಸ್ಟ್ ಮಾಡಿ ಬರಕಿಟ್ಟು ಹೋಗ್ಬಿಟ್ಟಾರ್ರಿ ಅಲ್ಲಿ. ಏನು ನಾನು ಭಕ್ತರಲ್ಲಿ ಏನೋ ಕೇಳ್ಕೊಳ್ಳೋದಂದ್ರೆ, ಏನೇ ಅಲ್ಲಿ ಇವತ್ತು ಅಡ್ಗೆ ಒಂದು ಒಂದು ಪುಟ್ಟಿಯರ ಆಗಲಿ ಏನಾರ ಆಗಲಿ ಸಪ್ರೇಟ್ ಇಟ್ರೆ, ಎಲ್ಲ ಸಪ್ರೇಟ್ ಸಪ್ರೇಟ್ ಹಾಕಿದ್ರೆ ಕೆಲವೊಬ್ರು ಊಟ ಮಾಡೋರು ಒಯ್ತಾರೆ, ಕೆಲಲ್ಲ ಅಂದ್ರೆ ದನಗಳಿಗಾರ ತಿನ್ಸಕ್ಕೆ ಬರ್ತದೆ. ಇದು ಹಾರ, ಕುಂಕುಮ, ಭಂಡಾರ, ಕಾಯಿ ಎಲ್ಲ ಮಿಕ್ಸ್ ಆಗಿತ್ತು ರೀ. ಇಷ್ಟು ತುಂಬ ಹರಳಾಯ್ತು ರೀ ಎಲ್ಲ, ಎಷ್ಟು ವೇಸ್ಟ್ ಆಗ್ಲಕತ್ತದ ಅಂಥೇಳಿ ಹಾಲೆಲ್ಲ ರೋಡಿಗೆ ಹರ್ಕೊಂಡು ಹೋಗ್ಲಕತ್ತಿದ್ದು ರೀ. ನೋಡಿರಿ, ನನ್ನ ಮಗಳು ಈಗ ಹಾಲು ಎರೆದಳು, ಕೊಬ್ಬರಿಯಾಗ ಹಾಲು ಹಾಕಿ ಹಾಲು ಎರೆದಳು. ಈ ಬತ್ತಿ ಕುಂಕುಮ ಅದು ಹಚ್ಚೋದು ಅವ್ರ ಕೈಲೇ ಎರ್ಸದನ್ರಿ, ಅವರು ಮಾಡಲಿ ಅಂಥೇಳಿ. ಅಂದ್ರೆ ಜನನ ಅವಸರ ಮಾಡಾತಿದ್ರು ಎಲ್ಲರೂ, ಭಾಳ ಮಂದಿ ಬರ್ಲಾಕತ್ತಿದ್ರು. ನಾವು ಹಂಗೆ ಹಿಂಗೆ ಹಂಗೆ ಮಾಡಿಕೊಂಡು ಗದ್ದಲ್ದಾಗ ಹಾಲು ಎರ್ಕೊಂಡು ಬಂದು ಹಾಗೆ ನನ್ನ ಮಗಳ ಕೈಲೇ ಹಾಲು ಎರ್ಸ್ಲಕತ್ರಿ. ಒಂದಿಷ್ಟು ಪಳಾರ ಹಾಕ್ಸಲ್ಕೆ ಹಚ್ಚದನ್ರಿ ನಾನು. ಪಳಾರ ಹಾಕಿದ ನಂತರ ಇಟ್ಟು ನೈವೇದ್ಯ ಅದು ಹಿಡ್ಕೊಂಡು ನಾನು ಹಾಗೆ ಅಲ್ಲಿ ಲಕ್ಷ್ಮೀ ಗುಡಿಗೆ ಅದು ನೈವೇದ್ಯ ಕೊಟ್ಕೊಂಡನ್ರಿ. ಆಕಿ ಇಲ್ಲಿ ಹಾಲು ಎರ್ಕೊಂಡ್ಳು. ನಾ ಏನು ಎಲೆ ನೆನಗಡ್ಲೆ ಒಯ್ದಿದ್ನಲ್ಲ ರೀ, ಎಲೆ ನೆನಗಡ್ಲೆ ಇಟ್ಟು ಉಡಿ ತುಂಬೋದ್ರ ಆಕಿ. ಹಾಲು ಎರ್ದು ವಿಭೂತಿ ಕುಂಕುಮ ಎಲ್ಲ ಹಚ್ಚಿಂದ ಉಡಿ ತುಂಬೋದಳ್ರಿ ಆಕಿ. ಇದು ನಾನು ಚೀಟ್ ಕಟ್ಕೊಂಡು ಹೋಗಿದ್ದೇನೆ ರೀ, ಭಂಡಾರ ಕುಂಕುಮ ಅಂತೇಳಿ. ಅದ್ರಾಗ ಆಕಿ ಹಚ್ಚಿದಳು. ಹಾಲು ಎರ್ದ ನಂತರ ನಾನು ಇದು ಹಂಗ್ನೂಲು ಅಂತ ಹೇಳ್ತಾರೆ ರೀ, ಅರಿಶಿನ ಕುಂಕುಮ ಹಚ್ಚಿದ್ದು ದಾರ ಅವತ್ತು ಹಬ್ಬದ ದಿನ ಕಟ್ಕೊಳ್ಳೋದು ವಿಶೇಷ ರೀ ಇದು.
ಆಕಿ ನಾನು ಸಣ್ಣ ಮಗಳಿಗೆ ಒಂದು ಕಟ್ಟಿದೆ. ಆಕೆ ದೊಡ್ಡ ಮಗಳು ನಾ ಮನ್ಯಾಗ ಹೋಗಿಂದ ಕಟ್ಕೋತೀನಮ್ಮ ಅಂದಳು. ಆದ್ರೆ ಆಕಿಗೊಂದು ಕಟ್ತೀನಿ ಬಾರವ್ವ ಅನ್ಲಕತ್ತಿದ್ದೆ. ಆಕಿ ಕಟ್ಕೊಂಡು ನೋಡ್ರಿ ಆಕಿನೂ ಒಂದು ಅಲ್ಲೇ. ನಾವು ಬರಾಗ ಏನದ ಮತ್ತು ಒಂದು ಐದು ಕಲ್ಲು ತರ್ತಾರೆ ರೀ. ಐದು ಹಳ್ಳ ಕಲ್ಲು ತಂದು ಮನೆ ಮುಂದೆ ಹೊಸ್ತಲಕ್ಕಿಟ್ಟು ಪೂಜೆ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಹಾಕಿ, ಏನು ನಾವು ಪಳಾರ ಅಂತ ವಾಪಸ್ ತಂದಿದ್ದು ಇದ್ರೆ ಹಾಕೋದು ರೀ, ಇರ್ಲಿಕ್ಕಂದ್ರೆ ನಡಿತೈತೆ.
ನಾಗರ ಪಂಚಮಿಯ ಶುಭಾಶಯಗಳು ಎಲ್ಲರಿಗೆ, ನಮ್ಮ ಕರ್ನಾಟಕ ಜನತೆಗೆಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದವರಿಗೆಲ್ಲ. ನಾವು ಇಟ್ಟತನೆಲ್ಲ ಅಡುಗೆ ಮಾಡಿಕೊಂಡು ಅನ್ನ, ನವಣೆ ಬಾನ, ಕುದ್ಸಿದ ಕಡುಬು ಮಾಡ್ತಾರೆ ರೀ. ಹೋಳಿಗೆ ನಡೆಯಲ್ಲ ಅವರಿಗೆ, ಕರ್ದಿದ್ದ ಕಡುಬು ನಡೆಯಂಗಿಲ್ಲ. ಕುದ್ಸಿದ ಕಡುಬು ಮಾಡ್ತಾರೆ. ಹೂರಣ ತುಂಬಿ ಕುದ್ಸಿದ ಕಡುಬು ಮಾಡಿದ್ದು. ನಾವು ಇಡ್ತನ ನೈವೇದ್ಯ ಎಲ್ಲ ರೆಡಿ ಮಾಡಿಕೊಂಡು ನಾಗಪ್ಪನ ಹೋಗಿ ಹಾಲು ಎರೆದು, ಹಾಲು ತುಪ್ಪ ಎರೆದು, ಕಾಯಿ ಒಡೆದು ನೈವೇದ್ಯ ಹಿಡ್ಕೊಂಡು ಮುಗಿಸ್ಕೊಂಬಂದೇವ್ರಿ. ಫುಲ್ ಗರ್ದಿ ರೀ. ಆದ್ರೆ ವೇಸ್ಟ್ ಅಂದ್ರೆ ಜಾಸ್ತಿ ವೇಸ್ಟ್ ಆತು ರೀ. ಒಂದು ಕಡೆ ಕಡೆಗೆ ಇಟ್ಟು ಎಲ್ಲ ಮಾಡಿದ್ರೆ ಯಾರು ಉಣೋರು ಉಣ್ತಾರೆ ತೊಗೊಂಡು, ಇಲ್ಲ ಅಂದ್ರೆ ದನಗಳಿಗೆ ಹಾಕಕ್ಕೆ ಬರ್ತೈತಿ. ಇಲ್ಲೆಲ್ಲ ವೇಸ್ಟ್ ಆಗ್ಬಿಟ್ಟೈತೆ ರೀ ಫುಲ್ ಎಲ್ಲ. ಬಡ ಬಡ ಮಂದಿ ಎಲ್ಲ ನೈವೇದ್ಯ ಅದ್ರ ಮ್ಯಾಗ ದೇವ್ರ ಮ್ಯಾಗ ಬರ್ಕೋದು. ಆ ನಾಗಪ್ಪನ ಮೂರ್ತಿನೇ ಕಾಣ್ತಾ ಇರ್ತಿದ್ದಿಲ್ಲ ರೀ ಒಟ್ಟು ನೋಡಿದ್ರೆ. ನಾವು ಹಾಗೆ ನಮ್ಮ ಹುಡುಗರ ಅವಸರ್ಲೆ ಎರ್ಕೊಂಬಿಟ್ಟೇವ್ರಿ ಹಾಲು. ಎಲ್ಲ ನೈವೇದ್ಯ ಹಾಕ್ಬೇಕಾದ್ರೂ ಒಟ್ಟು ಮನ್ಸೇ ಎಷ್ಟು ಎಲ್ಲ ಎಷ್ಟು ಮಂದಿ ಜನತೆ ಉಪವಾಸ ಇರ್ತಾರೆ ರೀ. ಆದ್ರೆ ಅವರು ಆ ಥರ ವೇಸ್ಟ್ ಮಾಡ್ತಾರೆ. ಕೆಲವೊಂದು ಎಲ್ಲರಿಗೆ ಕೇಳ್ಕೊಳ್ಳೋದು ಏನಂದರೆ, ದಯಮಾಡಿ ವೇಸ್ಟ್ ಮಾಡಬ್ಯಾಡ್ರಿ. ಅದು ಒಂದು ಎಲ್ಲೇ ದೇವ್ರ ಗುಡಿಗೆ ಹೋಗಲಿ, ಎಲ್ಲೇ ಹೋಗಲಿ, ಊಟಕ್ಕೆ ಹೋಗಲಿ, ಫಂಕ್ಷನ್ಗೆ ಹೋಗಲಿ, ಅನ್ನ ಮಾತ್ರ ವೇಸ್ಟ್ ಮಾಡಬ್ಯಾಡ್ರಿ. ಊಟ ಮಾಡ್ಲಾರ್ದು ಕೆಲವೊಬ್ರು ನೋಡಿದ್ರೆ ಕಣ್ಣು ನೀರು ಕಪಾಳಕ್ಕೆ ಹಾರ್ತವ. ನೀವಿದ್ರೆ ಆ ಥರ ಎಲ್ಲ ವೇಸ್ಟ್ ಮಾಡಲ್ರಿ. ನಾವು ಏನಂತೆ ದೇವ್ರ ಗುಡಿಗೆ ಹಿಡ್ದು ಅಲ್ಲೇ ಗುಡಿಯಾಗ ಎಷ್ಟು ಕೊಟ್ಟು ಕೇಸಿಂದ್ರ ದರ್ಶನ ಮಾಡ್ಕೊಂಬಂದೇವ್ರಿ. ಎಲ್ಲ ನಮ್ಮ ಕರ್ನಾಟಕ ಜನತೆಗೆಲ್ಲ ಸ್ವಾಗತ.
ಬರೀ ನಾನು ಬೇಕನ್ನಟ್ಟು ಅಷ್ಟು ನೈವೇದ್ಯದ್ದು ಏನೇನು ಬೇಕನ್ನೋದು ಮಾಡಿಕೊಂಡು ದೇವ್ರಿಗೆ ಹೋಗಿದ್ದೇನೆ ರೀ ನಾನು. ಬಂದ ನಂತರ ಮತ್ತು ಎಲ್ಲ ಅಡಿಯದು ಕಳದಿಂದ ಬಾಂಡೆ ಎಲ್ಲ ಸಿಂಕ್ನಾಗ ಇಟ್ಟಿದ್ದೇನೆ ರೀ. ಎಲ್ಲ ತೆಗೆದು ಬುಟ್ಟಿಗೆ ಇಟ್ಕೊಂಡು ಮತ್ತು ಒಂದಿಟ್ಟು ಹೋಳ್ಗೆ ಚಪಾತಿ ಮಾಡಿದ್ರೈತೆ ಅಂಥೇಳಿ ಮಾಡ್ಲಕತ್ತೇನೆ ರೀ. ಸ್ವಲ್ಪ ಚಾರೆ ಮಾಡ್ಕೊಂಡ್ರೈತೆ ಅಂಥೇಳಿ ನಾನು ಚಹಾ ಮಾಡ್ಕೊಕತ್ತೀನಿ. ಇವತ್ತು ನಾಗಪ್ಪಗೆ ಹಾಲು ಎರೆದಶಿಂದ ಉಪವಾಸ ಇರೋದ್ರಿಂದ ನಾನು ಮತ್ತಟ್ಟು ಚಹಾ ಮಾಡ್ಕೊಂಡು ಕುಡಿದು ಚಪಾತಿ ಹೋಳ್ಗೆ ಮಾಡ್ದೆ ನೋಡಿರಿ ನಾನು. ಅಟದಿಗೆ ನಮ್ಮ ಮನೆಯವ್ರನ್ನೂ ಉಳ್ಳಾಕ ಬರ್ತಾರೆ ಅಂಥೇಳಿ ನಾ ಚಪಾತಿ ಹೋಳ್ಗೆ ಮಾಡಿಂದ ಮತ್ತು ಸ್ವಲ್ಪ ಹಾಲು ಅದು ಇದ್ದು ರೀ, ಹಾಲು ಕಾಸ್ಬೇಕಂಥೇಳಿ ಹಾಲಿಗೆ ಬೋಗಣಿ ಹಾಕಿಟ್ಟೇನಿ ರೀ ಕಡೆ. ನೋಡಿರಿ, ಚಪಾತಿ ಹೋಳ್ಗೆನ ಆಯ್ತು ನಂದು. ಚಪಾತಿ ಹೋಳ್ಗೆ ಆದ ನಂತರ ಎಲ್ಲ ಗ್ಯಾಸ್ ಕಟ್ಟೆ ಅದು ಒರೆಸ್ಕೊಂಡು ಇಟ್ಕೊಂಡೆ.
ನೋಡ್ರಿ, ಇವು ನಾ ಕೆಳಗಡೆ ಹೋಳ್ಗೆ ಮಾಡಿಟ್ಟೀನಿ, ಮ್ಯಾಲೆ ಚಪಾತಿ ಮಾಡಿಟ್ಟೀನಿ. ಮತ್ತು ಬಟ್ಟೆ ಬಾಂಡೆ ಇದ್ದು ರೀ, ತೊಳಿಬೇಕಂತ ಹೊರಗಡೆ ಒಯ್ದು ಇಡೋದಕ್ಕೆ ನಮ್ಮ ಮನೆಯವ್ರನ್ನ ಬಂದರು. ಅವರಿಗೆ ಊಟ ಕೊಟ್ರತೇಳಿ ಊಟ ಕೊಟ್ಟೆನ್ರಿ. ಊಟ ಆದ ನಂತರ ಅವರು ಉಂಡೆ ಕರ್ಜಿಕಾಯಿ ಸ್ವಲ್ಪ ನಮ್ಮ ಆಫೀಸ್ ಹುಡುಗರಿಗೆ ಇದು ಅಂದ್ರೆ ಕಟ್ಟು ಒಯ್ತೀನಿ ಅಂತಂದ್ರು ರೀ. ಎಲ್ಲ ಒಂದು ಕವರ್ನಾಗ ಹಾಕಿ ಒಂದು ಮೂರು ಮೂರ್ನಾಲ್ಕು ಥರ ಮಾಡಿದ್ದೇವೆ ರೀ. ಉಂಡೆ, ಚೂಡ, ಕರ್ಜಿಕಾಯಿ ಮಾಡಿದ್ದೇವೆ ರೀ. ಎಲ್ಲ ಕಟ್ಟಿ ಕೇಸಿಂದ್ರ ಅವ್ರಿಗೆ ಇಷ್ಟ ರೆಡಿ ಮಾಡಿಕೊಟ್ಟು ಒಂದಿವ್ಸ ಕುರ್ಡಿ ಕರೆದೆ.